Hi friends, welcome back to my channel. ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು fiftieth annual cake show ನಡೀತಾ ಇರೋದು ಬೆಂಗಳೂರಿನ Palace ಗ್ರೌಂಡ್ಸಲ್ಲಿ. ಇದು ಡಿಸೆಂಬರ್ ತರ್ಟೀನ್ತಿಂದ ಜಾನ್ ಫಸ್ಟ್ವರೆಗೂ ಇರುತ್ತೆ, ತ್ರಿಪುರವಾಸಿನಿ Palace grounds. ಹಾಗೆ timings eleven A M to nine P M. ಹಾಗೆ ಎಂಟ್ರಿ ಫೀಸ್ ಕೂಡ ಹೇಳ್ಬಿಡ್ತೀನಿ. ತ್ರೀ ಇಯರ್ಸ್ ಬಿಲೋ ಕಿಡ್ಸಿಗೆ ಫ್ರೀ, ಹಾಗೆ ಎಬೋವ್ ತ್ರೀ ಇಯರ್ಸ್ ಮತ್ತು ಅಡಲ್ಟ್ಸಿಗೆ ಎಲ್ಲರಿಗೂ ಸೇಮ್ ಪ್ರೈಸ್ ಇರುತ್ತೆ. Monday to Thursday hundred rupees, ಹಾಗೆ ವೀಕೆಂಡ್ಸಲ್ಲಿ ಒನ್ ಫಿಫ್ಟಿ ರುಪೀಸ್ ಇರುತ್ತೆ. ಪ್ರತಿ ವರ್ಷವೂ ಕ್ರಿಸ್ಮಸ್ ಟೈಮಲ್ಲಿ cake show ನಡೆಯುತ್ತೆ. ಅದೇ ರೀತಿ ಈ ವರ್ಷ ಕೂಡ cake show ಸ್ಟಾರ್ಟ್ ಆಗಿದೆ. ನಿಮಗೆ cake show ಒಳಗಡೆ ಎಂಟರ್ ಆಗ್ತಾ ಇದ್ದಾಗೇ ಕ್ರಿಸ್ಮಸ್ ಟ್ರೀ ಕೇಕ್ ನೋಡ್ತೀರಾ, ಹಾಗೆ ರಾಮ್ ಮಂದಿರ್ ಕೂಡ ನೋಡ್ತೀರಾ. ಈ ಕ್ರಿಸ್ಮಸ್ ಟ್ರೀ ಕೇಕ್ ಎರಡೂವರೆ ಟನ್ನಷ್ಟಿದೆ ಅಂತ ಹೇಳ್ತಾರೆ. ಹಾಗೆ ಇದ್ರ ಸ್ಪೆಷಾಲಿಟಿ ಅಂದರೆ ಇದ್ರ ಮೇಲ್ಗಡೆ ಟ್ರೈನ್ ಕೂಡ ರೊಟೇಟ್ ಆಗುತ್ತೆ, ಅಂದರೆ ಓಡಾಡುತ್ತೆ. ಇದಲ್ದೇ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೇಕ್ ಇದೆ ಅಂತ ಹೇಳ್ಬೋದು ಈ ಕೇಕ್ ಶೋ ಅಲ್ಲಿ. ಇದನ್ನು ಹೊರತುಪಡಿಸಿ ಇಲ್ಲಿ ಒಂದ್ಸಲ ಎಂಟರ್ ಆದರೆ ನೆಕ್ಸ್ಟ್ ನೆಕ್ಸ್ಟ್ ಹೋಗ್ತಾ ನಿಮಗೆ ಒಂದು ಎಕ್ಸಿಬಿಷನ್ ಟೈಪಲ್ಲಿ ಮಾಡಿದ್ದಾರೆ, ಅದು ಸಿಗತ್ತೆ ನಿಮಗೆ. ಸೊ ಎಲ್ಲದಕ್ಕೂ ಸೇರಿ ಒಂದೇ ಎಂಟ್ರಿ ಇರುತ್ತೆ. ಸುಮಾರು ಇನ್ನೂರು ಸ್ಟಾಲ್ಸ್ ಇದೆ ಅಂತ ಹೇಳ್ತಾರೆ. ಅದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಮೊದಲನೇದಾಗಿ ಕೇಕ್ ಎಲ್ಲ ಯಾವ ರೀತಿ ಇತ್ತು ಅನ್ನೋದನ್ನು ತೋರಿಸ್ತೀನಿ. ಅಲ್ಲಿರ್ತಕ್ಕಂಥ ಎಲ್ಲ ಕೇಕು ಕೂಡ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಹಾಗೆ ನೀವೇನಾದರೂ ವೀಕೆಂಡಲ್ಲಿ ಈ ಕೇಕ್ ಶೋನ ವಿಸಿಟ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ಆದಷ್ಟು ಬೇಗ ಹೋಗಿ, ಯಾಕಂದರೆ ಸಂಜೆ ಆಗ್ತಾ ಇದ್ದಾಗೇ ಕ್ರೌಡ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಲೆವೆನ್ ಓ ಕ್ಲಾಕಿಗೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಅದೇ ಟೈಮ್ಗೆ ಹೋದರೆ ಕ್ರೌಡ್ ತುಂಬಾ ಕಡಿಮೆ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನನಗೆ ಇಷ್ಟು ಡೀಟೇಲ್ ಆಗಿ ವಿಡಿಯೋ ಮಾಡೋದಕ್ಕೆ ಸಹ ಆಯಿತು. ಕೆಂಪೇಗೌಡರು ಆಗಿರ್ಬೋದು ಅಥವಾ ಎಸ್ ಎಂ ಕೃಷ್ಣ ಅವರು ಮತ್ತು ರತನ್ ಟಾಟಾ, ಹೀಗೆ ಸಾಕಷ್ಟು ವಿಧದ ಕೇಕನ್ನು ನೀವು ನೋಡ್ಬೋದು. ಹಾಗೆ ರೀಸೆಂಟಾಗಿ ಫೇಮಸ್ ಆಗಿರ್ತಕ್ಕಂಥ ಬುಜ್ಜಿ ಕಾರ್ ಕೂಡ ಮಾಡಿಟ್ಟಿದ್ರು, ಅದನ್ನು ನೀವು ನೋಡ್ಬೋದು. ಹಾಗೆ ನಾನು ಹಾನೆಸ್ಟಾಗಿ ಒಪಿನಿಯನ್ ಹೇಳಬೇಕು ಅಂದರೆ ಇಲ್ಲಿ ಕೇಕ್ ಶೋಗಿಂತ ಜಾಸ್ತಿ ಎಕ್ಸಿಬಿಷನ್ ಅಂತ ಹೇಳಿದ್ನಲ್ವ, ಅಲ್ಲಿ ಫುಡ್ ಆಗಿರ್ಬೋದು, ಕ್ಲಾತ್ಸ್, ಹೌಸ್ ಹೋಲ್ಡ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಟಾಯ್ಸ್, ಹೀಗೆ ತುಂಬ ಸ್ಟಾಲ್ಸನ್ನು ನೋಡ್ಬೋದು. ಸುಮಾರು ಹತ್ತು ಸಾವಿರ ಡಿಫ್ರೆಂಟ್ ಆಗಿರ್ತಕ್ಕಂಥ ಪ್ರಾಡಕ್ಟ್ಸ್ ನೀವಲ್ಲಿ ನೋಡ್ಬೋದು. ಹಾಗೆ ಅದನ್ನು ಎಕ್ಸ್ಪೀರಿಯನ್ಸ್ ಕೂಡ ಮಾಡ್ಬೋದು. ಈ ಕೇಕ್ ಶೋ ಒಂಥರ ಹಿಟ್ ಆಗ್ತಾ ಇರೋದು ಅದರಿಂದ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರಿಗೆ ಒಂದೊಂದು ಥರ ಒಪಿನಿಯನ್ ಇರುತ್ತೆ. ಸೊ ನಾನು ನನ್ನ ಒಪಿನಿಯನ್ ಶೇರ್ ಮಾಡ್ತಾ ಇದ್ದೀನಿ. ಕೇಕ್ ಬಗ್ಗೆ ಹೇಳೋದಾದರೆ ತುಂಬ ವೆರೈಟಿಯಾಗಿ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಹಾಗೆ ಒಂದು ಸಲ ಎಂಟರ್ ಆದರೆ ಅಲ್ಲಿರೋದು ಎಲ್ಲ ನೋಡಿಕೊಂಡು ಸುತ್ತಾಡ್ಕೊಂಡು ಬರ್ತೀರಾ ಅಂದರೆ ಒನ್ ಅವರ್ ಅಂತೂ ಬೇಕಾಗತ್ತೆ. ಹಾಗೆ ಯಾರು ಕೂಡ ಬರೀ ಕೈಯಲ್ಲಿ ವಾಪಸ್ ಬರೋದಿಲ್ಲ, ಅಷ್ಟು ಅಟ್ರಾಕ್ಟ್ ಆಗ್ತೀರಾ. ಬಿಸ್ನೆಸ್ ಐಡಿಯಾ ಅಂತೂ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಅಲ್ಲಿ ನಿಮಗೆ ಕಾಫಿ, ಬಿಸ್ಕೆಟ್ಸ್, ಚಾಕ್ಲೇಟ್ಸ್, ಹಾಗೆ ಒಂದಷ್ಟು ಫ್ರೈ ಆರ್ಮ್ಸ್ ಆಗಿರ್ಬೋದು, ಮಿಲೆಟ್ಸ್ ಗಂಜಿ, ಈ ಥರದ್ದು ಒಂದಷ್ಟು ಐಟಮ್ಸ್ನ ನಿಮಗೆ ಫ್ರೀಯಾಗಿ ಟ್ರಯಲ್ ನೋಡೋದಕ್ಕೆ ಅಂತ ಕೊಡ್ತಾರೆ. ನೀವು ಅದನ್ನೆಲ್ಲ ಟ್ರಯಲ್ ಮಾಡೋದಕ್ಕೇ ನಿಮಗೆ ಸಾಕಷ್ಟು ಟೈಮ್ ಹೋಗುತ್ತೆ.
ಈ ವಿಡಿಯೋದಲ್ಲಿ ನಾನು ಎಲ್ಲನೂ ತೋರಿಸಿದ್ದೀನಿ, ಕಂಪ್ಲೀಟಾಗಿ ಎಂಡ್ವರೆಗೂ ಮಿಸ್ ಮಾಡದೆ ನೋಡಿ. ಹಾಗೆ ಕೆಲವೊಂದಷ್ಟು ಆಫರ್ಸ್ ಎಲ್ಲ ಕೊಡ್ತಾ ಇದ್ದಿದ್ರಿಂದ ಜನಗಳು ಕೂಡ ಎಲ್ಲ ತಗೋತಾ ಇದ್ರು ಅಂತಲೇ ಹೇಳ್ಬೋದು. ಅಲ್ಲಿ ಏನೇನೆಲ್ಲ ಇತ್ತು ಅನ್ನೋದನ್ನು ಕಂಪ್ಲೀಟಾಗಿ ತೋರಿಸೋದಕ್ಕಾಗಲಿಲ್ಲ, ಯಾಕಂದರೆ ಅಷ್ಟೊಂದು ಸ್ಟಾಲ್ಸ್ ಇತ್ತು. ಅದರಲ್ಲಿ ಕೆಲವೇ ಕೆಲವು ನಾನು ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ಈ ಪ್ಲೇಸ್ನ ವಿಸಿಟ್ ಮಾಡಿಲ್ಲ ಅಂದರೆ ಜಾನ್ ಫಸ್ಟ್ ಒಳಗಡೆ ನೀವು ವಿಸಿಟ್ ಮಾಡ್ಬೋದು. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಹಾಗೆ ಈ cake show ಬಗ್ಗೆ ಒಂದಷ್ಟು ಹಿಸ್ಟ್ರಿ ಹೇಳಬೇಕು ಅಂದರೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಫಸ್ಟ್ ಟೈಮ್ cake show ಮಾಡಿದರು. ಅಲ್ಲಿಂದ ಇಲ್ಲಿವರೆಗೂ ನಲವತ್ತೊಂಬತ್ತು ವರ್ಷಗಳ ಸಕ್ಸಸ್ಫುಲ್ cake show ಆಗಿದೆ ಅಂತಲೇ ಹೇಳ್ಬೋದು. ಇದು fiftieth annual cake show ಆಗಿದ್ದರಿಂದ ಇದನ್ನು Palace grounds ಈ ಸಲ ತುಂಬ ದೊಡ್ಡದಾಗಿ ಇದನ್ನು ಮಾಡಿದ್ದಾರೆ. ಹಾಗೆ ಏಳೂವರೆ ಕೋಟಿ ಜನ ಈ ಕೇಕ್ ಶೋನ ವಿಸಿಟ್ ಮಾಡ್ತಾರೆ ಅಂತ ಅಂದಾಜು ಕೂಡ ಮಾಡಿದ್ದಾರೆ. ಪ್ರತಿ ವರ್ಷ U B city opposite Saint Joseph school ಗ್ರೌಂಡಲ್ಲಿ ನಡೀತಾ ಇತ್ತು. ಈ ಸಲ ಹೆಬ್ಬಾಳ್ ರೋಡಲ್ಲಿ ಇರ್ತಕ್ಕಂಥ Palace ಗ್ರೌಂಡಲ್ಲಿ ನಡೀತಾ ಇದೆ. ಇದು ಸುವರ್ಣ ಮಹೋತ್ಸವ ಆಗಿರೋದ್ರಿಂದ ಇಲ್ಲಿ ಐವತ್ತು ಲಕ್ಷ ಫಾರಿನರ್ಸ್ ಅವ್ರನ್ನು ಸೇರಿಸಿ ಏಳೂವರೆ ಕೋಟಿ ಜನ ವಿಸಿಟ್ ಮಾಡ್ತಾರೆ ಅಂತ ಅಂದಾಜು ಮಾಡಿದ್ದಾರೆ. ಇದಕ್ಕೋಸ್ಕರ ಪಾರ್ಕಿಂಗ್ ಫೆಸಿಲಿಟಿ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಟ್ರಾಫಿಕ್ ಪ್ರಾಬ್ಲಮ್ ಆಗಬಾರ್ದು ಅಂತ ಅದಕ್ಕೂ ಕೂಡ ಎಲ್ಲ ವ್ಯವಸ್ಥೆನೂ ಮಾಡ್ಕೊಂಡಿದ್ದಾರೆ. ಹಾಗೆ ಸ್ಟಾರ್ಟಿಂಗಲ್ಲಿ ನೋಡಿದ್ರಲ್ವ ರಾಮ ಮಂದಿರ, ಇದು ಎಂಟುನೂರ ಐವತ್ತು ಕೆ ಜಿ ಇದೆ ಅಂತ ಹೇಳ್ತಾರೆ. ಜೊತೆಗೆ ನಲವತ್ತೈದು ದಿನ ಬೇಕಾಯಿತು ಅದನ್ನು ಮಾಡೋದಕ್ಕೆ. ಇದು ಒಂದು ಮೇನ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಹಾಗೆ ಇವಾಗೆಲ್ಲ ತೋರಿಸ್ತಾ ಇದ್ದೀನಲ್ವ, ಇದು cake show ಆದಮೇಲೆ ಎಕ್ಸಿಬಿಷನ್ ಟೈಪಲ್ಲಿ ಮಾಡಿದ್ದಾರೆ ಅನ್ನಲ್ಲ, ಅಲ್ಲಿ ಈ ಥರದ್ದು ಎಲ್ಲ ಐಟಮ್ಸು ಕೂಡ ನೀವು ನೋಡ್ಬೋದು. ಇಂಥದ್ದಿಲ್ಲ ಅನ್ನೋ ಹಾಗಿಲ್ಲ. ಡೆಕೋರೇಟಿವ್ ಐಟಮ್ಸಿಂದ ಹಿಡಿದು ಫುಡ್ ಐಟಮ್ಸ್ ಆಗಿರ್ಬೋದು, ಪ್ರತಿಯೊಂದು ನಿಮಗೆ ಸಿಗತ್ತೆ. ಹಾಗೆ ಬೆಳಗ್ಗೆ ಹನ್ನೊಂದುವರೆಗೆ ಕ್ರೌಡ್ ಎಷ್ಟಿತ್ತು ಅಂತ ತೋರಿಸ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನ ಸಂಜೆ ಎಲ್ಲ ಎಷ್ಟು ಕ್ರೌಡ್ ಇರುತ್ತೆ ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಹಾಗೆ ನಾನು ಹೇಳ್ದಾಗೆ ಇಲ್ಲಿ ಪ್ರತಿಯೊಂದು ಅವರು ಫ್ರೀಯಾಗಿ ಕೊಡ್ತಕ್ಕಂಥ ಟ್ರಯಲ್ಗೆ ಅಂತ ನೀವು ಟೇಸ್ಟ್ ಮಾಡಿ ಮಾಡಿ ಸಾಕಾಗತ್ತೆ. ಅಷ್ಟು ವೆರೈಟಿಯಾಗಿ ನೀವಲ್ಲಿ ಬಿಸ್ಕೆಟ್, ಕಾಫಿ ಈ ಥರದನ್ನೆಲ್ಲ ಟೇಸ್ಟ್ ಮಾಡ್ಬೋದು. ನಿಮಗೆ ಟೇಸ್ಟ್ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ತೀರಾ ಅಂತ ಅವರು ಈ ಥರ ಸ್ಯಾಂಪಲ್ಸ್ನ ಕೊಡ್ತಾರೆ. ಪ್ರತಿಯೊಂದು ಶಾಪಲ್ಲೂ ನೀವು ಇದನ್ನು ನೋಡ್ಬೋದು. ಹಾಗೆ ಇನ್ನು ಉಳಿದಾಗೆ ಏನೇನೆಲ್ಲ ಇತ್ತು ಅನ್ನೋದನ್ನು ತೋರಿಸ್ತೀನಿ. ಫುಡ್ ಸ್ಟಾಲ್ಸ್ ಅಂತೂ ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ತುಂಬ ವೆರೈಟಿಯಾಗಿ ಇತ್ತು. ಇನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಹಾಗೆ ಮನೆಗೆ ಏನೇನೆಲ್ಲ ಐಟಮ್ಸ್ ಬೇಕು ಪ್ರತಿಯೊಂದು ನಿಮಗಿಲ್ಲಿ ಸಿಗತ್ತೆ. ನಾನು ಈ ವಿಡಿಯೋದಲ್ಲಿ ಜಸ್ಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು ಕವರ್ ಮಾಡಿದ್ದೀನಿ ಅಂತ ಹೇಳ್ಬೋದು ಅಷ್ಟೇ. ಅಷ್ಟು ಸ್ಟಾಲ್ಸ್ ಇತ್ತು, ಸೊ ಅಷ್ಟನ್ನು ಕವರ್ ಮಾಡೋದಕ್ಕೆ ಆಗಲಿಲ್ಲ. ಕ್ರೌಡ್ ಕೂಡ ಇತ್ತು, ಹಾಗೆ ಅಷ್ಟನ್ನು ಶೇರ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಕೂಡ ಅನಿಸ್ತು. ಜಸ್ಟ್ ಅಲ್ಲಿ ಏನೇನಿದೆ ಅನ್ನೋದನ್ನು ನಿಮಗೆ ಹೇಳಬೇಕಾಗಿತ್ತು, ಸೊ ಈ ವಿಡಿಯೋದ ಮೂಲಕ ಹೇಳ್ತಾ ಇದ್ದೀನಿ.
ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಈ ಪ್ಲೇಸ್ನ ವಿಸಿಟ್ ಮಾಡ್ಬೋದು. ಅಡ್ರೆಸ್, ಲೊಕೇಶನ್ ಹಾಗೆ ಟೈಮಿಂಗ್ಸ್, ಎಂಟ್ರಿ ಫೀಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಸಲ ಶೇರ್ ಮಾಡಿರ್ತೀನಿ. ಹಾಗೆ ವಿಡಿಯೋದಲ್ಲಿ ಕೂಡ ನಾನು ಎಲ್ಲ ಡೀಟೇಲಾಗಿ ಹೇಳಿದ್ದೀನಿ. ಏನಾದರೂ ಡೌಟ್ ಇದ್ದರೆ, ಸಜೆಷನ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಈ ಸ್ಯಾಂಪಲ್ಸ್ ತೋರಿಸ್ತಾ ಹೋದರೆ ವಿಡಿಯೋ ತುಂಬ ಅದನ್ನೇ ತೋರಿಸ್ತಾ ಇರ್ತೀನಿ ಅನಿಸುತ್ತೆ. ಅಷ್ಟು ಸ್ಯಾಂಪಲ್ಸ್ನ ನೀವಲ್ಲಿ ನೋಡ್ಬೋದು. ನಾನು ಹೇಳ್ದಂಗೆ ನಾನು ವಿಡಿಯೋದಲ್ಲಿ ನೋ ತೋರಿಸಿರೋದು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಅಷ್ಟು ದೊಡ್ಡದಾಗಿದೆ ಈ ಎಕ್ಸಿಬಿಷನ್. ಯಾರೆಲ್ಲ ವಿಸಿಟ್ ಮಾಡಿದ್ರಿ, ಹಾಗೆ ಇನ್ನೂ ಯಾರೆಲ್ಲ ವಿಸಿಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಮಲ್ಲೇಶ್ವರಮಲ್ಲಿ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಉತ್ಸವ ಕೂಡ ನಡೀತಾ ಇದೆ. ದೇವಸ್ಥಾನ ಈ ಸಲ ತುಂಬ ಡಿಫ್ರೆಂಟಾಗಿ ಅಲಂಕಾರ ಮಾಡಿದ್ದಾರೆ. ಎಲ್ಲ ಗೋಲ್ಡನ್ ಕಲರಿಂದ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.